Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಮ್ಮ ಅಪ್ಪ ಅವ್ವ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಮಾಡೋದ್ವಲ್ಲ, ಸಿಂಪಲಾಗಿ ಒಂದಷ್ಟು ಫೋಟೋಸ್ನ ತೊಗೊಂಡಿದ್ವಿ. ಅಷ್ಟೊಂದು ಚೆನ್ನಾಗಿ ಫೋಟೋಸ್ ಬಂದಿಲ್ಲ, ನನಗೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟು ಟ್ರೈ ಮಾಡಿದೆ ಕ್ಲಿಯರಾಗಿ ತೆಗಿಯೋಕೆ, ಸೊ ಇಷ್ಟ ಕ್ಲಿಯರಾಗಿ ತೆಗಿಯೋಕೆ ಸಾಧ್ಯ ಆಗಿದ್ದು. ಮೆಮೊರೀಸಿಗೆ ಇರಲಿ ಇಷ್ಟಾದರೂ ಫೋಟೋಸು ಅಂತೇಳಿ ಇಷ್ಟ ಫೋಟೋಸ್ ಸಿಕ್ಕಾವ ನೋಡ್ರಿ. ಅವನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ. ಆ್ಯಂಡ್ ತಂಗಿ ಗಂಡನ ಮನೆ ಊರಿಗೆ ಹೋದಾಗ ಅಲ್ಲೂ ಒಂದಷ್ಟು ಫೋಟೋಸ್ನ ತೊಗೊಂಡಿವಿ, ಪೂಜೆ ಟೈಮ್ಗೆ ಎಲ್ಲ ರೆಡಿ ಆದಾಗ. ಸೊ ನಿನ್ನೆ ವ್ಲಾಗ ನೋಡಿರೋರಿಗೆ ಗೊತ್ತಿರ್ತೈತಿ, ಫೋಟೋಶೂಟ್ ಎಲ್ಲ ಮಾಡ್ತಾ ಇರೋದನ್ನೆಲ್ಲ ಶೇರ್ ಮಾಡ್ಕೊಂಡಿನಿ. ಸೊ ಆ ಟೈಮ್ನಾಗ ಫೋಟೋಸ್ ಎಲ್ಲ ತೆಗ್ದಿರೋ ಹೆಂಗೆ ಬಂದವು ಏನು ಅಂತೇಳಿ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀನಿ. ಹೆಂಗಿದ್ರು ರೆಡಿ ಆಗಿರ್ತೇವಲ್ಲ, ಸಿಂಪಲಾಗಿ ನಾ ರೆಡಿ ಆಗಿದ್ವಿ. ಮೆಟರ್ನಿಟಿ ಫೋಟೋಶೂಟ್ ಮಾಡಿಬಿಡೋಣ ತಂಗಿದಿಲ್ಲ ಟೆರೆಸ್ ಮ್ಯಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಂತೇಳಿ. ಯಾಕಂತಂದ್ರೆ ಸೀಮಂತ ದಿನ ಅಂಕರ್ ಭಾಳ ಅಂದ್ರೆ ಭಾಳ ಗಡ್ಬಡ್ ಇರ್ತೈತಿ, ಅದು ಇದು ಶಾಸ್ತ್ರ ಅಂತೇಳಿ. ನಮ್ಮನೆ ಒಳಗಂತೂ ಶಾಸ್ತ್ರ ಸಂಪ್ರದಾಯಕ್ಕೆ ಫಸ್ಟ್ ಪ್ರಿಫರೆನ್ಸ್, ಆಡಂಬರಕ್ಕೆಲ್ಲ ಅಷ್ಟು ಇಂಪಾರ್ಟೆಂಟ್ ಕೊಡಂಗಿಲ್ಲ. ಫೋಟೋಸ್ ತೊಗೋಬೇಕು, ಫೋಟೋಗ್ರಾಫರ್ಗೆ ಹೇಳಬೇಕು, ಡೆಕೋರೇಷನ್ ಮಾಡಬೇಕು, ಅದ್ದೂರಿಯಾಗಿ ಮಾಡಬೇಕು. ಸೊ ಇದಕ್ಕೆಲ್ಲ ಇಂಪಾರ್ಟೆನ್ಸ್ ಇಲ್ಲ. ಈ ಎರಡೂವರೆ ವರ್ಷದಿಂದ ನಾನು ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ನೋಡ್ಕೊತ ಬಂದಿರೋರ್ಗೆ ಗೊತ್ತಿರ್ತೈತಿ, ನಮ್ಮನೇಲಿ ಯಾವುದೇ ಫಂಕ್ಷನ್ ಆಗಲಿ ಎಷ್ಟು ಸಿಂಪಲ್ ಆಗತ್ತಾ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿದ್ದದನ್ನ ಐತಿ. ಸೊ ತಂಗಿ ಸೀಮಂತ ಏನಾಗುತ್ತೆ ಏನಂತೇಳಿ ನೋಡೋಂತ ಇದ ಮಂತ್ ಒಳಗನ ಐತಿ. ನನಗೂ ಆಸೆ ಐತಿ ನಮ್ಮ ತಂಗಿ ಸೀಮಂತ ಚೆನ್ನಾಗಿ ಆಗಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೇಳಿ. ಶಾಸ್ತ್ರ ಸಂಪ್ರದಾಯ ಅಂತೂ ಮಾಡೇ ಮಾಡ್ತಾರೆ, ಒಂದಷ್ಟು ಮೆಮೊರೀಸ್ಗೆ ಅಂತೇಳಿ ಫೋಟೋಸು ವೀಡಿಯೋಸು ಚೆನ್ನಾಗಿ ಮೆಮೊರಿಗೆ ಮಾಡ್ಕೋಬೇಕು ಅಂತೇಳಿ. ಸೊ ನೋಡ, ಆಸೆ ಪ್ರಕಾರ ಆಗೋದಿಲ್ಲ ಅಂತನ ಅನ್ಸುತ್ತೆ, ನಮ್ಮ ಪ್ರಯತ್ನ ನಾವು ಮಾಡೋದು. ಹೀಗೆ ನೋಡಕ್ಕಂತಿರಲ್ಲ ಫ್ರೆಂಡ್ಸ್, ಈ ಫೋಟೋಸ್ ನೋಡ್ರಿ. ಅರ್ವಿನು ಒಂದು ಆರು ತಿಂಗಳದೇನೋ ಇದ್ದ. ಸೊ ಅವಾಗ ನಾವು ಲಕ್ಕುಂಡಿ ಒಳಗೆ ಇದ್ವಿ. ಅವಾಗ ನಾ ನಮ್ಮಪ್ಪ ನಮ್ಮವ್ವ ಬಂದಿದ್ರು, ಅರ್ವಿನ್ ಜೀವ್ ನೆನ್ಸಾಕಂತೈತಿ ಅಂತೇಳಿ. ಆಗಸ್ಟ್ ಡೆಲಿವರಿ ಮಾಡಿಕೊಂಡು ಐದು ತಿಂಗಳೊಳಗೆ ಬರ್ತಾರ ನಮ್ಮ ಕಡೆ ಡೆಲಿವರಿ ಆಗಿಂದ ಗಂಡನ ಮನೆಗೆ. ಸೊ ಬಂದಿನ್ನು ಒಂದು ತಿಂಗಳೂ ಆಗಿದ್ದಿಲ್ಲ, ಅರ್ವಿನ್ ಜೀವ್ ನೆನ್ಸಾಕತೈತಿ ಅಂಥೇಳಿ ನೋಡಾಕಂಥೇಳಿ ಇಬ್ಬರು ಜೊತೆಗೆ ಬಂದಿದ್ದು ಅಂತಂದ್ರೆ ಇದು ಫಸ್ಟ್ ಟೈಮ್ ನೋಡ್ರಿ. ಈಗೇನು ಫೋಟೋಸ್ ತೊಗೊಂಡಿನಲ್ಲ, ಇದು ಫಸ್ಟ್ ಟೈಮ್. ನನಗೆ ಒಂದು ರೀತಿ ಆಶ್ಚರ್ಯ, ಏನು ನಮ್ಮಪ್ಪ ನಮ್ಮವ್ವ ಇಬ್ಬರು ಜೊತೆಲೇನ ಬಂದ್ಬಿಟ್ರಲ್ಲ ಈ ಸಲ ಅಂಥೇಳಿ. ಸೊ ಆ ಟೈಮ್ನಾಗ ತೆಗ್ದಿದ್ದು ಫೋಟೋಸ್ ನೋಡ್ರಿ. ಅನ್ವಿತಾ ಎಲ್ ಕೆ ಜಿ ಇದ್ಲು. ಸೊ ಅರ್ವಿನ್ ನೋಡ್ತಾ ಇರ್ಬೋದು, ಈ ಫೋಟೋಸ್ ನೋಡೋದಕ್ಕೆ ಏನೋ ರೀತಿ ಚಂದ ಅನಿಸ್ತೈತಿ. ಸೊ ಈಗ ನೋಡಕ್ಕಂತಿರಲ್ಲ ಫ್ರೆಂಡ್ಸ್, ಈ ಫೋಟೋ ನಮ್ಮ ಹೊಲದಲ್ಲಿರೋ ಮನೆ ಗೃಹ ಪ್ರವೇಶ ಮಾಡೋ ಟೈಮಲ್ಲಿ ತೆಗೆಸ್ಕೊಂಡಿದ್ದ ಫೋಟೋ ನೋಡ್ರಿ. ಇದರಲ್ಲಿ ಫುಲ್ ಫ್ಯಾಮಿಲಿ ಐತಿ, ನಮ್ಮಪ್ಪ ನಮ್ಮವ್ವ ನಮ್ಮ ತಂಗಿದಿರು ನಮ್ಮ ತಮ್ಮಂದಿರು, ಫುಲ್ ಆಲ್ ಫ್ಯಾಮಿಲಿ ಮೆಂಬರ್ಸ್ ಅದೀವಿ. ಈ ಈ ರೀತಿ ಫೋಟೋನ ನಮ್ಮ ಊರಲ್ಲಿರೋ ಮನೆ ಗೃಹ ಪ್ರವೇಶ ರೀಸೆಂಟಾಗಿ ಆಯ್ತಲ್ಲ ಇವಾಗ ಒಂದು ಮೂರು ತಿಂಗಳ ಹಿಂದೆ. ಸೊ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿನಲ್ಲ. ಸೊ ಆ ಮನೆ ಗೃಹ ಪ್ರವೇಶ ಟೈಮಲ್ಲಿ ಹಿಂಗೆ ಫೋಟೋ ತೆಗೆಸ್ಕೋಬೇಕು ಅಂಥೇಳಿ ಅಂದ್ಕೊಂಡ್ವಿ, ಫ್ಯಾಮಿಲಿ ಫೋಟೋಸು. ಬಟ್ ಆಗಲೇ ಇಲ್ಲ ನೋಡ್ರಿ. ಅವಾಗ ತೆಗೆಸ್ಕೊಂಡಿವಿ, ಇವಾಗ ತೆಗೆಸ್ಕೊಳಕ್ಕಾಗಲಿಲ್ಲ.
ಸೊ ಇದ್ರೊಳಗೆ ಎಲ್ಲರೂ ಅದೇ ನೋಡ್ರಿ, ಎಲ್ಲರೂ ಕೇಳ್ತಿದ್ರಿ ನಿಮ್ಗೆ ಎಷ್ಟು ಜನ ತಮ್ಮಂದಿರು ಎಷ್ಟು ಜನ ತಂಗಿದಿರು ಅಂತೇಳಿ. ಈ ಒಂದು ಎಷ್ಟಂದ್ರೆ ನಾಲ್ಕು ವರ್ಷದ ಮೇಲ್ ಮೇಲಾಗೈತಿ ಈ ಫೋಟೋಸ್ ತೊಗೊಂಡು. ಹೊಲದಲ್ಲಿರೋ ಮನೆ ಕಟ್ಸಿ ಹತ್ರ ಹತ್ರ ಒಂದು ಐದು ವರ್ಷ ಆಗಕ್ಕೆ ಬಂದೈತಿ. ಟೋಟಲ್ ಆಗಿ ನಾವು ಸಿಕ್ಸ್ ಮೆಂಬರ್ಸ್ ನೋಡ್ರಿ, ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು. ನಮ್ಮಪ್ಪ ನಮ್ಮ ಅವ್ರಿಗೆ ನಾವು ಆರು ಮಂದಿ ಮಕ್ಕಳು. ನಮಗೆ ಫ್ಯಾಮಿಲಿ ಫೋಟೋಸ್ ಅಂಥೇಳಿ ಮೆಮೊರೀಸ್ಗೆ ಅಂತ ಇರೋದು ಅಂತಂದ್ರೆ ಇದು ಒಂದ ನೋಡ್ರಿ. ಅದ್ರೊಳಗೆ ತಂಗಿ ಮತ್ತು ತಮ್ಮಂದಿರು ಎಲ್ಲರೂ ಇಷ್ಟಿಷ್ಟೇ ಕಾಣಕಂತಾರ. ಸಣ್ಣ ತಂಗಿ ಅಂತೂ ಭಾಳ ಸಣ್ಣಗೆ ಕಾಣಕತ್ತಾಳ ಅದ್ರೊಳಗೆ, ಆ ಫೋಟೋ ಒಳಗೆ. ಸೊ ಈಗೇನು ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಅಪ್ಪ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ತೆಗ್ದಿರುವಂಥ ಫೋಟೋಸು. ಒಂದೇನು ಮಿಸ್ಸಿಂಗ್ ಅಂತ ಅಂದ್ರೆ ನಮ್ಮ ಸಣ್ಣ ತಮ್ಮ ಒಬ್ಬ ಮಿಸ್ಸಿಂಗು ಈ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಒಳಗೆ. ಅವನು ಬಾ ಅಂಥೇಳಿ ಕರೆದ್ವಿ, ಬಟ್ ಒಂದು ವರ್ಕ್ ಅದು ಭಾಳ ಐತಿ ಅಂತಂದು ಹೇಳ್ದ. ಸೊ ಹಾಗಾಗಿ ಬರಲಿಲ್ಲ. ಫಸ್ಟು ಒಂದು ಎಜುಕೇಷನ್ ಕಡೆ ಇಂಪಾರ್ಟೆನ್ಸು, ನಾನು ಏನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಒನ್ ಟೈಮ್ ಟೂ ಟೈಮ್ ಬರ್ತೀನಂತಂದು ಕೇಳಿದ್ವಿ. ಸೊ ಅವನು ಬರಂಗಿಲ್ಲ ಅಂತ ಅಂದ. ಸೊ ಅಪ್ಪ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ವ್ಲಾಗ್ಸ್ ಎಲ್ಲ ನೋಡಿರ್ತೀರಿ ಅಂಥೇಳಿ ಅಂದ್ಕೊಂಡು ಸಾಕಷ್ಟು ಮೆಂಬರ್ಸ್ ಎಲ್ಲ ನಮ್ಮಪ್ಪ ನಮ್ಮವ್ರಿಗೆ ವಿಶಿಂಗ್ ಬ್ಲೆಸ್ಸಿಂಗ್ಸ್ ಎಲ್ಲ ಕೊಟ್ಟಿರಿ. ಎಲ್ಲರಿಗೂ thank you so much. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ನಿಮ್ಮ ಆಶೀರ್ವಾದ ನಮ್ಮ ಫ್ಯಾಮ್ಲಿ ಮೇಲೆ ಯಾವಾಗಲೂ ಇರಲಿ ಅಂಥೇಳಿ ಕೇಳ್ಕೊತೀನಿ. ಸೊ ಫೋಟೋಸ್ ಎಲ್ಲ ಹೆಂಗೆ ಬಂದವು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟು ಕಷ್ಟ ಬಂದವು. ಡೇ ಟೈಮ್ನಾಗ ಸೆಲೆಬ್ರೇಷನ್ ಮಾಡಿದ್ವಿ ಅಂತಂದರೆ ಇನ್ನೂ ಫೋಟೋಸ್ ಚೆನ್ನಾಗನ ಬರ್ತಿದ್ವು, ಬಟ್ ನೈಟ್ ಟೈಮೆಲ್ಲ ಮಾಡಿದ್ದು, ಹಾಗಾಗಿ ಫೋಟೋಸು ಎಷ್ಟೇ ಟ್ರೈ ಮಾಡಿದ್ರೂ ಅಷ್ಟು ಕ್ಲಾರಿಟಿ ಬರಲಿಲ್ಲ. ಯಾಕಂತಂದ್ರೆ ಹೊಲದಾಗಿದ್ದ ಎಲ್ಲ ಕೆಲಸ ಮುಗಿಸ್ಕೊಂಡು ನೈಟನ್ನ ಬರ್ತಾರೆ, ಡೇ ಫುಲ್ಲು ಕೆಲಸದೊಳಗೆ ಬ್ಯುಸಿ ಇರ್ತಾರೆ. ಸೊ ಹಾಗಾಗಿ ಡೇ ಟೈಮ್ ಮಾಡೋಕ್ಕಾಗಲಿಲ್ಲ. ಹೋದ್ರೆ ಹೋಗಲಿ ನೈಟನ್ನು ಮಾಡೋದ್ರಾಯ್ತು ಅಂಥೇಳಿ ಅಷ್ಟು ನೈಟ್ ಮಾಡಿದ್ವಿ ನೋಡಿರಿ. ನಿಮಗೆಲ್ಲ ಫಂಕ್ಷನ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಚೆನ್ನಾಗಾಗೈತಿ ಅಂತನ ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಕೊಟ್ಟಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ನಿಮ್ಮ ಕಮೆಂಟ್ಸ್ ಎಲ್ಲನೂ ಅವ್ಗ ಮತ್ತು ಅಪ್ಪಗೆ ಓದಿ ಹೇಳಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಏನೇನು ಆಗ್ತೈತಿ ಅಂಥೇಳಿ. ಒಂದು ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದ್ರೂ ಓದಿ ಹೇಳಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಊರಿಗೆ ಹೋದ್ರೆ ಆಲ್ಮೋಸ್ಟ್ ಬ್ಯುಸಿನೇ ಇರ್ತೀನಿ ಅಂಥೇಳಿ ಅಂದ್ಕೊಂಡಿನಿ. ಆಲ್ಮೋಸ್ಟ್ ಎಲ್ಲರೂ ಬ್ಯುಸಿನೇ ಇರ್ತಾರೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಏನು ಫೋಟೋಸ್ ನೋಡಿದ್ರಲ್ಲ, ಸಿಂಪಲ್ಲಾಗಿ ತಂಗಿ ಮೆಟರ್ನಿಟಿ ಫೋಟೋಶೂಟ್ ಈ ರೀತಿಯಾಗಿ ಮಾಡಿ ನೋಡ್ರಿ. ಸಿಂಪಲ್ಲಾಗಿ ಟೆರೆಸ್ ಮ್ಯಾಗ ಹೆಂಗೆ ಬಂದವು ಏನೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪರವಾಗಿಲ್ಲ, ಚೆನ್ನಾಗಿ ಬಂದವು ಫೋಟೋಸು. ಟೈಮ್ ಒಂದು ಆಗಿಬಿಟ್ಟಿತ್ತು, ಕತ್ಲೊಂದು ಆಗಕ್ಕೆ ಬಂದಿತ್ತು. ಫೋಟೋಸ್ ಹೆಂಗೆ ಬರ್ತಾವೋ ಏನೋ, ಚಲೋ ಬರ್ತಾವೋ ಇಲ್ಲೋ ಅಂತೇಳಿ ಅರ್ಜೆಂಟ್ ಅರ್ಜೆಂಟಾಗಿ ತೆಗ್ದಿದ್ದು ನೋಡ್ರಿ. ಒಂದು ಐದಾರು ಫೋಸ್ ಕೊಟ್ಟು ತೆಗೆದ್ವಿ ನಾನು ಮತ್ತು ನಮ್ಮ ತಂಗಿ ನಾದ್ನಿ. ಚೆನ್ನಾಗಿ ಬಂದವು, ಪರವಾಗಿಲ್ಲ. ಹೆಂಗೆ ಬಂದವು ಅಂತ ನೀವು ಹೇಳ್ರಿ, ನಮಗಂತೂ ಚೆನ್ನಾಗಿ ಅನ್ಸೇವು. ಮೊದಲು ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ ನಂತರ ಒಂದು ರೀಲ್ಸ್ ಮಾಡೋಣ ಒಂದೆರಡು ಅಂಥೇಳಿ ರೀಲ್ಸ್ ಮಾಡಬೇಕು ಅನ್ನೋ ಅಷ್ಟ್ರೊಳಗೆ ಕತ್ಲನ ಆಗಿಬಿಡ್ತು. ಸೊ ಒಂದೇ ಒಂದು ರೀಲ್ಸ್ ಮಾಡೈತೆ, ಅಷ್ಟೊಂದು ಕ್ಲಾರಿಟಿ ಬಂದಿಲ್ಲ ಅದು. ಒಂದು ಒಂದೆರಡು ರೀಲ್ಸ್ ಹಾಕಿದ್ದೆ ಡ್ರೆಸ್ ಮ್ಯಾಗನ. ಒಂದು ಜಾತ್ರೆಗೆ ಹೋಗಿ ಹೊಂಟಿದ್ವಿ. ಸೊ ಆ ಟೈಮ್ನಾಗ ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸ್ಯಾರಿ ಮೇಲೆ ಮಾಡಬೇಕಿತ್ತು ಸಿಸ್ಟರ್, ಚೆನ್ನಾಗಿರೋದು ಅಂತೇಳಿ. ಸೊ ಇವಾಗ ಹೆಂಗಿದ್ರು ಸ್ಯಾರಿ ವೇರ್ ಮಾಡಿವಲ್ಲ ನಾನು ಮತ್ತು ತಂಗಿ. ಸೊ ಇವಾಗ ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಫಸ್ಟು ಫೋಟೋಸ್ ತೊಗೊತ ತೊಗೊತ ಕತ್ಲನ ಆಗ್ಬಿಡ್ತು. ಸೊ ರೀಲ್ಸ್ ಅಷ್ಟು ಚೆನ್ನಾಗಿ ಬರಲಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ. ಸೊ ಸ್ಯಾರಿ ಮೇಲೆ ಒಂದಾದರೂ ಸ್ಯಾರಿ ಮೇಲೆ ಚಂದ ಅದು ಆ್ಯಕ್ಚುಲಿ ಈ ಥರ ರೀಲ್ಸ್ ಮೆಟರ್ನಿಟಿ ರೀಲ್ಸ್ ಎಲ್ಲ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, it's okay, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಒಂದು ತವ್ರ ಮನೆದು ಗುಡ್ ನ್ಯೂಸ್ ಐತಿ. ಏನಂತ ಅಂದ್ರೆ ಈಗೇನು ಬ್ಲಾಗ್ ನೋಡಕ್ಕಂತಿರಲ್ಲ, ಆಲ್ಮೋಸ್ಟು ಹಿಂದಿನ ಬ್ಲಾಗ್ ಒಳಗೆ ಕುರುಮರಿ ದಡ್ಡಿ ಎಲ್ಲ ನೋಡಿರಿ. ಸೊ ಆ ಬ್ಲಾಗ್ ಒಳಗೆ ನಾನು ಏನೂ ರಿವೀಲ್ ಮಾಡಿರಲಿಲ್ಲ, ಹೇಳೋದು ಬೇಡ ಹೇಳೋದು ಬೇಡ ಅಂತೇಳಿ. ಸೊ ತಮ್ಮ ವಿಡಿಯೋ ಮಾಡಿ ಕಳ್ಸ್ಯಾನ ನೋಡ್ರಿ ದಡ್ಡಿ ಎಲ್ಲ ಮಾಡೋದು. ಜಸ್ಟ್ ಅವಾಗ ತಟ್ಟಿ ಅಷ್ಟೇ ಹಾಕಿದ್ರು ಹಿಂದೆ, ಬಿದಿರಿನ ತಟ್ಟಿ ಸುತ್ತರ್ದ ಹೆಂಗೆ ನಾವು ಮನೆಗೆ ಕಾಂಪೌಂಡ್ ಹೆಂಗೆ ನಾವು ಸುತ್ತಲೂ ಕಟ್ಕೊಂಡಿರ್ತೀವೋ ಸೊ ಆ ಥರ ಕುರ್ಮರಿಗೆ ಸುತ್ತಲೂ ಕುರಿ ಎಲ್ಲ ಹೊರಗೆ ಹೋಗ್ಲಾರ್ದಂಗೆ ಈ ರೀತಿ ಎಲ್ಲ ಸೇಫ್ಟಿ ಮಾಡ್ಕೊಂಡಿರ್ತಾರೆ. ಕುರಿ ಎಲ್ಲ ಸಾಕಿರ್ತಾರಲ್ಲ, ಸೊ ಅವ್ರಿಗಂತೂ ಗೊತ್ತಿರ್ತೈತಿ ಕುರ್ಮರಿ ಬಿಸ್ನೆಸ್ ಮಾಡಿದವ್ರಿಗೆ. ಈಗ ತವ್ರ ಮನೆಯವ್ರು ಕುರುಮರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಯುಗಾದಿ ಪಾಡ್ಯ ದಿನ ಸ್ಟಾರ್ಟ್ ಮಾಡ್ಯಾರ. ಕುರುಮರಿ ಬಿಸ್ನೆಸ್ ಮಾಡಬೇಕು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದ ತಮ್ಮ ತುಂಬ ದಿನಗಳಿಂದ. ಸೊ ಅದಕ್ಕೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ಫೈನಲಿ ಈಗ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಎಲ್ಲರೂ ಮನಸ್ಪೂರ್ವಕವಾಗಿ ನಮ್ಮ ತವ್ರ ಮನೆಗೆ ಈ ಹೊಸ ಬಿಸ್ನೆಸ್ ಏನು ಸ್ಟಾರ್ಟ್ ಮಾಡಕ್ಕಂತಾರಲ್ಲ ಕುರುಮರಿ ಬಿಸ್ನೆಸ್ಸು, ಸೊ ಇದು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿ ಎಲ್ಲ ಒಳ್ಳೇದಾಗಲಿ ಅಂಥೇಳಿ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ ಹಾರ್ಟ್ಫುಲ್ಲಿ. ಇವಾಗಷ್ಟ ಸ್ಟಾರ್ಟ್ ಮಾಡ್ಯಾರ ಈ ಕುರುಮರಿ ಬಿಸ್ನೆಸ್ ಅಂತೂ ಇದಕ್ಕೂ ಮೊದಲು ಯಾವಾಗೂ ಮಾಡಿಲ್ಲ, ಇದು ಫಸ್ಟ್ ಟೈಮು ಎಲ್ಲ ಕುರುಮರಿ ಬಿಸ್ನೆಸ್ ಎಲ್ಲ ಮಾಡೋಕೆ ಮೆಟೀರಿಯಲ್ಸ್ ಎಲ್ಲ ತಗೊಂಡು ಬಂದು ಪ್ರಾಪರಾಗಿ ಸ್ಟಾರ್ಟ್ ಮಾಡಕ್ಕಂತಿದ್ದು ಅಂತಂದರೆ ಇದು ಫಸ್ಟು ಒಂದು ಎರಡು ಹಿಂಗೆ ಮೂರು ನಾಲ್ಕು ಮನೆಯೊಳಗನ ಕಟ್ಕೊಂಡು ಅವ್ವ ಹಿಂಗೆ ಟಗರು ಮರಿ ಅದು ಸಾಕಿ ಇದು ಮಾಡ್ಯಾರ. ಬಟ್ ಈ ರೀತಿ ಪ್ರಾಪರಾಗಿ ಒನ್ ಟೈಮ್ನು ಮಾಡಿರಲಿಲ್ಲ. ಸೊ ಇದು ಫಸ್ಟ್ ಟೈಮು ಸ್ಟಾರ್ಟ್ ಮಾಡಕ್ಕಂತಾರ. ಇವಾಗ ಒಂದು ಹತ್ತು ಹನ್ನೆರಡು ಮರಿ ತೊಗೊಂಡು ಬಂದಾರ. ಸೊ ಇದು ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂಥೇಳಿ ವಿಶ್ ಮಾಡ್ರಿ. ಇವಾಗ ಜಸ್ಟ್ ಒಂದು ಹತ್ತು ಹನ್ನೆರಡು ಮರಿ ಅಷ್ಟು ತೊಗೊಂಬಂದಾರಲ್ಲ, ಸೊ ಅದಕ್ಕೆಲ್ಲ ಇವಾಗ ಅರೇಂಜ್ಮೆಂಟ್ ಮಾಡಕ್ಕಂತಾರ ನೋಡ್ರಿ. ಸುತ್ತರ್ದ ಬಿದ್ರಿನ ತಟ್ಟಿ ಹಾಕ್ಯಾರ. ಇನ್ನು ನೋಡು ಅವಕ್ಕೆ ನೀರು ಕುಡಿಯಾಕ ಮೇವು ತಿನ್ನಕ ಅದು ಬೇಕಲ್ಲ. ಸೊ ಅವಕ್ಕೆ ಏನಂತಾರೆ ಗ್ವಾದಲಿ, ಕುರುಮರಿಗೆ ಗ್ವಾದಲಿ ಅದು ರೆಡಿ ಮಾಡಕ್ಕಂತಾರ ನಮ್ಮ ತಮ್ಮ ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು. ನಾವು ತಂಗಿ ಗಂಡನ ಊರಿಗೆ ಹೋಗೋ ದಿನನ ಇದನ್ನೆಲ್ಲ ಮಾಡೀವಿ, ಮಾಡಿ ಮುಗೀತು ನೋಡ್ಬಿ ಅಂತಂದು ಮನೆಗೆ ಬಂದು ಹೇಳಿದರು. ಸೊ ಬ್ಲಾಗ್ನ ಸ್ಕಿಪ್ ಮಾಡ್ಲಾರ್ದೆ ಯಾರು ನೋಡಿರ್ತಾರಲ್ಲ, ಸೊ ಆ ಮೂಮೆಂಟ್ನ ಕೇಳಿರ್ತೀರಿ ಅಂಥೇಳಿ ಅಂದ್ಕೊಂಡೀನಿ. ಸೊ ತಮ್ಮ ಅವಾಗನ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಬಂದಾನ, ಬಟ್ ನೋಡ್ರಿ ಲೇಟಾಗಿ ಶೇರ್ ಮಾಡ್ಕೊಂಡ ನನ್ನ ಜೋಡಿ. ಸೊ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ ಗುಡ್ ನ್ಯೂಸು. ಸೊ ನಂಗಂತೂ ಏನೋ ಒಂದು ರೀತಿ ಖುಷಿ ಆಗಂತೈತಿ. ಆ ಖುಷಿನ ನಿಜ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ತವ್ರ ಮನೆಗೆ ಇದರಿಂದ ಒಳ್ಳೇದಾಗಲಿ. ಈಗಿನ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಂತಾರಲ್ಲ ಕುರಿ ಬಿಸ್ನೆಸ್ಸು, ಸೊ ಇದು ದೊಡ್ಡದಂದರೆ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂಥೇಳಿ ಆ ದೇವರಲ್ಲಿ ಅಷ್ಟೇ ಕೇಳ್ಕೊಳ್ಳೋದು. ಆ್ಯಕ್ಚುಲಿ ಕುರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ವರ್ಷನೇ ಆಗಿರಬೇಕಾಗಿತ್ತು, ಹತ್ರ ಹತ್ರ ಒಂದು ವರ್ಷ.
ನಿಮ್ಮೆಲ್ಲರಿಗೂ ಗೊತ್ತೈತಿ ನಮ್ಮ ದೊಡ್ಡ ತಮ್ಮನಿಗೆ ಏನು ಪ್ರಾಬ್ಲಮ್ ಆಗೈತಿ ಅಂಥೇಳಿ. ಈಗ ರೀಸೆಂಟ್ ವ್ಯೂವರ್ಸ್ ಈಗ ಹೊಸದಾಗಿ ನೋಡ ನೋಡಕ್ಕಂತಾರಂತ ಅನ್ಸುತ್ತೆ ನಂದು ಚಾನಲ್ಲು, ನನ್ನ ವ್ಲಾಗ್ಸ್ ಎಲ್ಲ. ಅವರೆಲ್ಲ ಕೇಳ್ತಿದ್ರು ನಿಮ್ಮ ದೊಡ್ಡ ತಮ್ಮನಿಗೆ ಏನಾಗೈತಿ ಅಂತೇಳಿ. ಸೊ ಅವನಿಗೆ ಎರಡೂ ಕಾಲು ಮುರಿದವು, ಒಂದು ಕೈನೂ ಮುರಿದೈತಿ. ಅವನು ಬದುಕಿ ಬಂದಿದ್ದ ಹೆಚ್ಚು ಹೇಳಬೇಕು ಅಂತ ಅಂದ್ರೆ ಲೈಟಿನ ಕಂಬದ ಮೇಲಿಂದ ಬಿದ್ದು ಎಲ್ಲ ಕೈ ಕಾಲು ಎಲ್ಲ ಮುರ್ಕೊಂಡು ಎರಡು ವರ್ಷ ಬೆಡ್ ರೆಸ್ಟ್ ಮಾಡ್ಯಾನ ನೋಡ್ರಿ. ಈಗ ಒಂದು ಹತ್ರ ಹತ್ರ ಒಂದು ವರ್ಷ ಆತ ಅಡ್ಡಾಡಕ್ಕಂತ. ಅದು ಜಲ್ದಿನ ಸ್ವಲ್ಪ ಆರಾಮಾಗನ ಅಡ್ಡಾಡಕ್ಕೆ ಚಾಲೂ ಮಾಡಿಬಿಟ್ಟನ. ಕಾಲೆಲ್ಲ ಫುಲ್ಲು ಬೆಂಡಾಗಿಬಿಟ್ಟವು. ಅಡ್ಡಾಡ್ಬೇಡ ಅಡ್ಡಾಡ್ಬೇಡ ಅಂತಂದ್ರೆ ಅವು ಎರಡು ವರ್ಷ ಅಲ್ಲೇ ಮಕ್ಕೊಂಡಲ್ಲೇ ಮಕ್ಕೊಂಡು ಕುಂತಲ್ಲೇ ಕುಂತಾನಲ್ಲ ಫ್ರೆಂಡ್ಸ್, ಅವಗೂ ಯಾವಾಗ ಅಡ್ಡಾಡೇನು ಯಾವಾಗ ಬಿಟ್ಟೇನೋ ಅಂತೇಳಿ ಈ ಥರ. ಒಂದೊಂದು ರೀತಿ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಅದಾನ. ಒಂದು ಸ್ವಲ್ಪ ಆರಾಮಾಗನ ಅಡ್ಡಾಡಕ್ಕೆ ಚಾಲೂ ಮಾಡ್ಯಾನಲ್ಲ, ಕಾಲೆಲ್ಲ ಫುಲ್ಲು ಬೆಂಡಾಗಿಬಿಟ್ಟವು. ಕೆ ಬಿ ಕೆಲ್ಸಕ್ಕೆ ಹೋಗಿ ತನ್ನ ಲೈಫ್ನ ತಾನೇ ಹಾಳು ಮಾಡ್ಕೊಂಡ ನೋಡ್ರಿ. ಮನ್ಯಾಗೆಲ್ಲರೂ ಎಷ್ಟು ಬೇಡ ಬೇಡ ಆ ಕೆಲ್ಸಕ್ಕೆ ಹೋಗೋದು ಭಾಳ ಡೇಂಜರ್ ಐತೆ ಅಂತ ಹೇಳಿದ್ರು ಕೇಳಿಲ್ಲ. ಸೊ ಕೈ ಕಾಲು ಅಂತೂ ಮುರ್ಕೊಂಡು ಮುಲ್ಗುಂಪಂತೂ ಆಗ್ಯಾನ. ಕೈ ಕಾಲು ಮುರಿದವ ಅಂಥೇಳಿ ಕುಂತು ತಿನ್ನಾಕೂ ಬರಂಗಿಲ್ಲ. ಎಷ್ಟೋ ಮಂದಿ ಕೈ ಕಾಲು ಇಲ್ಲ ಅಂದ್ರು ಏನೇನೋ ಸಾಧನೆ ಮಾಡ್ಯಾರ. ಸೊ ಇವನಿಗೂ ಒಂದು ರೀತಿ ಲೈಫಲ್ಲಿ ಮುಂದೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ, ನಾನು ಒಂದು ಏನೋ ಮಾಡಾಕಂತೀನಲ್ಲ ಕುಂತಲ್ಲೇನ, ನನಗೆ ನೀಗಿದಷ್ಟು ನಾನು ಮಾಡಾಕಂತೀನಲ್ಲ ಅಂತೇಳಿ. ಸೊ ಯಾರ ಕೈಯಿಂದನೂ ವೇಸ್ಟ್ ಬಾಡಿ ಅಂತೇಳಿ ಅನ್ಸ್ಕೋಬಾರ್ದು. ಸೊ ನಾವು ಏನು ಮಾಡ್ತೀವಿ ಅಂತೇಳಿ ಕೇಳಿದಾಗ ಅವನು ಒಂದೆರಡು ಐಡಿಯಾ ಕೊಟ್ಟ. ಸೊ ಅದಕ್ಕಿಂತ ನಮ್ಗೆ ಈ ಬಿಸ್ನೆಸ್ ಬೆಟರ್ ಅಂಥೇಳಿ ಅನ್ನಿಸ್ತು. ಯಾಕಂದ್ರೆ ಹೊಲ್ದಾಗನ ದನಗಳನ್ನ ನೋಡ್ಕೊಂಡು ಇರ್ತಾನೆ, ಅದ್ರ ಜೊತೆಗೆ ಈ ಕುರಿ ಬಿಸ್ನೆಸ್ ಹಾಕಿಕೊಟ್ರ ಸೊ ಅದ್ರ ಜೊತೆಗೆ ಇವನು ನೋಡ್ಕೊಂಡಂಗೆ ಆಗ್ತೈತಿ. ಅದೇನು ಭಾಳ ಏನು ಕೆಲಸ ಇರಂಗಿಲ್ಲ, ನೀರು ಕುಡ್ಸೋದು, ಹೊಟ್ಟಾಕೋದು, ಕಾಳು ತಿನ್ಸೋದು ಇಷ್ಟ ಇರ್ತೈತಿ. ಒಳಗೂ ಹೋಗೋದು ಬೇಕಾಗಿಲ್ಲ, ಅವೆಲ್ಲ ಹೊರಗೆ ನಿಂತು ಮಾಡಿದ್ರು ಆಕ್ಕೈತಿ. ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ಲಾರ್ದಂಗೆ ನಮ್ಮ ಎರಡನೇ ತಮ್ಮ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಟ್ಟನ, ಎಲ್ಲ ಹೊರಗೆ ನಿಂತು ಮಾಡುವಂಗ ಎಲ್ಲ ಅವನ ಮ್ಯಾಗನ ಬಿಟ್ಟಿಲ್ಲ. ಸೊ ತಮ್ಮ ಮತ್ತು ಅಪ್ಪನೂ ಹೆಲ್ಪ್ ಮಾಡ್ತಾರೆ, ಅವ್ವ ಮತ್ತು ತಂಗಿನೂ ಹೆಲ್ಪ್ ಮಾಡ್ತಾರೆ. ಅವು ಜಸ್ಟ್ ಅವು ಕುರ್ಮುಂದ ಇರೋದು, ಅವಕ್ಕೆ ಟೈಮ್ ಟು ಟೈಮ್ ನೀರು ಕುಡಿಸೋದು, ಹೊಟ್ಟಾಕೋದು, ಕಾಳು ತಿನ್ನಿಸೋದು. ಸೊ ಇಷ್ಟ ವೆರಿ ಸಿಂಪಲ್ ಕೆಲಸ ವಯಸ್ಸೈತೆ ನೋಡ್ರಿ. ಅದಕ್ಕೆ ಸಂಬಂಧಪಟ್ಟಿದ್ದ ಇನ್ನು ಉಳ್ದಿದ್ದ ಕೆಲಸಗಳೆಲ್ಲ ಅಪ್ಪ ಮತ್ತು ತಮ್ಮ ನೋಡ್ಕೊತಾರ. ಸೊ ಈ ಬಿಸ್ನೆಸ್ ಹೆಂಗೈತಿ ಏನು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮಗೂ ವರ್ಕ್ ಆಗತ್ತಾ ಅಂಥೇಳಿ ಅಂದ್ಕೊಂಡಿವಿ. ದೇವ್ರ ದಯೆಯಿಂದ ಈ ಬಿಸ್ನೆಸ್ ವರ್ಕ್ ಆದ್ರೆ ಸಾಕಾಗೈತಿ. ಸೊ ಇದ ನೋಡ್ರಿ ತವ್ರ ಮನೆ ನ್ಯೂ ಬಿಸ್ನೆಸ್ಸು. ಸೊ ಹೆಂಗೈತೆ ಅಂತ ಹೇಳ್ರಿ. ಇವತ್ತಿನ ಡೇ ವ್ಲಾಗ್ ಇಷ್ಟ. ಸೊ ಈ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.